ಜಿಯೋಗ್ರಫಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ನೋಡೋಣ. ಫಸ್ಟ್ ಕ್ವಶನ್, ಗೋಟಿಪುವಾ ನೃತ್ಯವು ಭಾರತದ ಯಾವ ಪ್ರಾಂತ್ಯದಿಂದ ಬಂದಿದೆ? ಸೊ ನೋಡಿ, ಕಲೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಏನ್ ಬೇಕಾದ್ರೂ ಕ್ವಶನ್ಸ್ ಕೇಳ್ಬೋದು, ಯಾವ ಸ್ಟೇಟಿಗೆ ಸಂಬಂಧಪಟ್ಟಂಗೆ ಬೇಕಾದ್ರೂ ಕೇಳ್ಬೋದು. ಗೋಟಿಪುವಾ ನೃತ್ಯ ಇದು ಬಂದ್ಬಿಟ್ಟು option A Odisha. Very very important. ಕೇಳ್ತಾನೆ, ಯಾವ್ದು ಕೇಳ್ತಾನೆ ಅಂತ ಗೊತ್ತಿಲ್ಲ. ಸೊ ಎಲ್ಲೆಲ್ಲಿ ಸಿಗ್ತಾ ಇರುತ್ತೆ ಓದ್ಕೋತಾ ಇರ್ರಿ. ನೆಕ್ಸ್ಟ್, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಎಂಬುದು ಯಾವ ನಗರದ ಸ್ಥಳೀಯ ಸಮಯವಾಗಿದೆ? ಸೊ ವೆರಿ ವೆರಿ ಇಂಪಾರ್ಟೆಂಟ್, ಜೊತೆಗೆ ಬಹಳ ಈಸಿಯೆಸ್ಟ್ ಕ್ವಶನ್. ನಮ್ಮ ಸಮಯ ಬಂದ್ಬಿಟ್ಟು 82.5 ಡಿಗ್ರಿ ಪೂರ್ವ ರೇಖಾಂಶ ಅಲ್ವಾ? ಸೊ ಇದು ಯಾವ ನಗರದ ಸ್ಥಳೀಯ ಸಮಯ ಅಂದ್ರೆ ನಾವು ಅಲಹಾಬಾದ್. ಸೊ 82.5 ಡಿಗ್ರಿ ಪೂರ್ವ ರೇಖಾಂಶ. ಸೊ ಈ ನಗರದ ಮೇಲೆ ಆದೋಗಿದೆ. ಇದೆಲ್ಲ ಇಂಡಿಯನ್ ಜಾಗ್ರಫಿಲಿ ಓದಿರ್ತೀರ, ಬೇಸಿಕ್ ಕ್ವಶನ್. ಇದನ್ನೆಲ್ಲ ನೀವು ತಪ್ಪು ಮಾಡಿದ್ರೆ ನೀವು ಯಾವ ಎಕ್ಸಾಮು ಪಾಸ್ ಆಗಲ್ಲ ಅಂತ ಅಂದ್ಬಿಟ್ಟು. ಭಾರತೀಯ ಕಲ್ಲಿದ್ದಲು ಹೆಚ್ಚಾಗಿ, ಸೊ ಭಾರತದಲ್ಲಿ ಕಲ್ಲಿದ್ದಲು ಸಿಗುತ್ತಲ್ಲ, ಅದು ಹೆಚ್ಚಾಗಿ ಯಾವುದು? ಇಲ್ಲಿ ಕೊಟ್ಟಿರೋ ನಾಲ್ಕರಲ್ಲಿ ನಮ್ಮಲ್ಲಿ ಅತಿ ಹೆಚ್ಚಾಗಿ ಸಿಗೋಂಥದ್ದು ಬಿಟುಮಿನಸ್. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ಬೋದು. ಸೋಮಶಿಲಾ ಅಣೆಕಟ್ಟು ಭಾರತದ ಯಾವ ರಾಜ್ಯದಲ್ಲಿದೆ? ಸೋಮಶಿಲಾ ಸೊ ಎಲ್ಲಿದೆ? ಆಂಧ್ರ ಪ್ರದೇಶದಲ್ಲಿ ಬರುತ್ತಿದ್ದು. ಸೋಮಶಿಲಾ ಅಣೆಕಟ್ಟು ಯಾವ ನದಿಗೆ? ಪೆನ್ನಾ ರಿವರ್ಗೆ. ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ. ಸೊ ಈ ಪೆನ್ನಾ ರಿವರ್ಗೆ ಸೋಮಶಿಲಾ ಅಣೆಕಟ್ಟನ್ನ ಕಟ್ಟಿದ್ದಾರೆ. Very important. ನೀರಿನ ಹಂಚಿಕೆಗೆ ಸಂಬಂಧಿಸಿದಂತೆ ಅಂತಾರಾಜ್ಯ ಜಲ ವಿವಾದವು ಇವರ ನಡುವೆ ನಡೆಯುತ್ತಿದೆ. ನೋಡ್ತಿದ್ದಂಗೆ ಹಾಕ್ಬೋದು, ಕರ್ನಾಟಕ ಮತ್ತೆ ತಮಿಳುನಾಡು ಯಾವಾಗಲೂ ನಮ್ಮ ಕಾವೇರಿ ಇಶ್ಯೂ ನಡೀತಾನೆ ಇರುತ್ತೆ. ಯಮುನಾ ನದಿಯು ಕೆಳಗಿನ ಯಾವ ನದಿಗೆ ಸಮಾನಾಂತರವಾಗಿ ಹರಿಯುತ್ತದೆ? ಯಾವ ನದಿಗೆ? 100% ಗಂಗಾ ನದಿ. Very very important. So Ganga ಹಿಂಗೆ ಉತ್ತರ ಪ್ರದೇಶ ಇಲ್ಲೆಲ್ಲ ನೋಡಿ ಹಿಂಗೆ ಹರಿತಾ ಇದೆ ಅಂದ್ರೆ ಯಮುನಾ ಕೂಡ ಹಿಂಗೆ ಹರಿಯುತ್ತೆ, ಪ್ಯಾರಲಲ್ ಆಗಿ ಹರಿತಾ ಇದೆ. ಸೊ ಯಮುನಾ ನದಿ ಯಾವ ನದಿಗೆ ಸಮಾನಾಂತರವಾಗಿ ಹರಿಯುತ್ತೆ ಅಂದ್ರೆ ಗಂಗಾ ನದಿಗೆ ಸಮಾನಾಂತರವಾಗಿ ಹರಿಯುತ್ತೆ. ದಾಮೋದರ್ ಯಾವ ನದಿಯ ಉಪನದಿ? ಬಹಳ ಸಿಂಪಲ್ ಕ್ವಶನ್, ಇದು ಹೂಗ್ಲಿ ನದಿಯ ಉಪನದಿ. ಈ ಹೂಗ್ಲಿ ಬಂದು ಯಾವ ನದಿಯ ಉಪನದಿ? ಗಂಗಾ ನದಿಯ ಉಪನದಿ. ಆಯ್ತಾ? ಸೊ ಏನ್ ಬೇಕಾದ್ರೂ ಕೇಳ್ಬೋದು ಕ್ವಶನ್ಸು. ಸೊ ಒಂದಕ್ಕೊಂದು ಹೇಳ್ತಾ ಹೋದ್ರೆ ಟೈಮ್ ಹಿಡಿತದೆ. ಸಾಕಷ್ಟು ಕ್ವಶನ್ಸ್ ಆನ್ಸರ್ಸ್ ಕವರ್ ಮಾಡ್ತಾ ಅಲ್ಲಿ ಕವರ್ ಹೇಳ್ತಾ ಇರ್ತೀನಿ ಅದಕ್ಕೆ ಸಂಬಂಧಪಟ್ಟಂಗೆ. ಚಳಿಗಾಲದಲ್ಲಿ ಭಾರತದ ವಾಯುವ್ಯ ಭಾಗವು ಈ ಕಾರಣದಿಂದ ಹಿಮ ಮತ್ತೆ ಮಳೆಯನ್ನು ಪಡೆಯುತ್ತದೆ. ಚಳಿಗಾಲದಲ್ಲಿ ಭಾರತದ ವಾಯುವ್ಯ ಭಾಗ ಸ್ವಲ್ಪ ಮಳೆಯನ್ನು ಪಡೆಯುತ್ತದೆ. ಕಾರಣ ಪಾಶ್ಚಾತ್ಯ ಕ್ಷೋಭೆಗಳು. ಏನು ಪಾಶ್ಚಾತ್ಯ ಕ್ಷೋಭೆಗಳು? ಕ್ಷೋಭೆಗಳು ಅಂದ್ರೆ ಏನು ಗಲಾಟೆ ಫೈಟ್ ಮಾಡೋದಲ್ಲ ಅಲ್ಲಿ. ಸೊ ಅಲ್ಲಿ ವೆಸ್ಟರ್ನ್ ಡಿಸ್ಟರ್ಬೆನ್ಸಸ್ ಅಂದ್ರೆ ಈ ಮೆಡಿಟರೇನಿಯನ್ ಸಮುದ್ರ ಎಲ್ಲ ಇದೆಯಲ್ಲ, ಎಲ್ಲ ವಾತಾವರಣ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಮೆಡಿಟರೇನಿಯನ್ ಮೌಸಲ್ಲೇ ಬರಿತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಸ್ಲೋ. ಮೆಡಿಟರೇನಿಯನ್ ಸಮುದ್ರ ಅಲ್ಲೆಲ್ಲ ಸ್ವಲ್ಪ ತುಂಬ ಡೀಟೇಲ್ಡಾಗಿ ಹೋಗ್ಬೇಡಿ, ನಮಗೇನು ಎಕ್ಸಾಮ್ ಪಾಸ್ ಮಾಡಿದ್ರೆ ಸಾಕು, ಏನು PhD ಮಾಡೋಕೆ ಬಂದಿಲ್ಲ. ಸೊ ಅಲ್ಲಿ ಈ ಕರೆಂಟ್ಗಳು ಎಲ್ಲ ಗೊತ್ತಿರ್ಬೇಕು ನಿಮಗೆ, ಉಷ್ಣ ಪ್ರವಾಹ, ಶೀತ ಪ್ರವಾಹ ಇವೆಲ್ಲ ಗೊತ್ತಿದ್ರೆ ಇವೆಲ್ಲ ಈಸಿ ಆಗುತ್ತೆ ನಿಮಗೆ. ಸಿಂಪಲ್ ಆಗಿ ಚಳಿಗಾಲದಲ್ಲಿ ಏನಾದರೂ ಭಾರತದಲ್ಲಿ ಮಳೆ ಯಾಕಪ್ಪ ಬರ್ತದೆ ಅಂತಂದ್ರೆ ಸೊ ಪಾಶ್ಚಾತ್ಯ ಕ್ಷೋಭೆಗಳು, ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಆ ಥರ ಹಾಕಿದ್ರು ಆಯ್ತು. ಆಯ್ತಾ?
ಹಿಮಾಲಯ ಪ್ರದೇಶದ ಎತ್ತರದ ಭೂಮಿ ಮತ್ತೆ ತಗ್ಗು ಪ್ರದೇಶಗಳ ನಡುವೆ ಜನರು ತಮ್ಮ ಪ್ರಾಣಿಗಳೊಂದಿಗೆ ಕಾಲೋಚಿತ ಚಲನೆಗೆ ಏನಂತ ಕರೀತಾರೆ ಅಂದ್ರೆ ಟ್ರಾನ್ಸ್ ಹ್ಯೂಮನ್ಸ್. ನೋಡಿರ್ಬೇಕು, ಬೆಟ್ಟಗಳಲ್ಲಿ ಕೆಲವು ಪ್ರಾಣಿಗಳು, ಕುದುರೆಗಳು ಅವನ್ನ ಇಟ್ಕೊಂಡು ಚಲನೆ ಮಾಡ್ತಾರೆ ಒಂದ್ ಕಡೆಯಿಂದ ಆ ಕಡೆಗೆ. ಸೊ ನಡ್ಕೊಂಡೆಲ್ಲ ಓಡಾಡಕ್ಕಾಗಲ್ಲ. ಸೊ ಆ ಥರ ಒಂದು ಮೂವ್ಮೆಂಟ್ನ ಏನಂತ ಕರೀತಾರೆ? ಟ್ರಾನ್ಸ್ ಹ್ಯೂಮನ್ಸ್. ಒಂದೊಂದ್ಸರಿ ನೋಡಿರ್ಬೇಕು, ಕೆಲವು ದೇವಸ್ಥಾನಗಳು ಅಲ್ಲೆಲ್ಲ ಹೋಗ್ಬೇಕಾದ್ರೆ ಕುದುರೆಗಳಲ್ಲೆಲ್ಲ ಕರ್ಕೊಂಡು ಹೋಗ್ತಿರ್ತಾರೆ ಉತ್ತರ ಭಾರತದಲ್ಲಿ. ಸೊ ಹಿಮಾಚಲ ಪ್ರದೇಶದ ಅಂದ್ರೆ ಹಿಮಾಲಯ ಪ್ರದೇಶದ ಎತ್ತರದ ಭೂಮಿ ಮತ್ತೆ ತಗ್ಗು ಪ್ರದೇಶಗಳ ನಡುವೆ ಜನರು ತಮ್ಮ ಪ್ರಾಣಿಗಳೊಂದಿಗೆ ಚಲನೆ ಮಾಡೋದನ್ನ ಟ್ರಾನ್ಸ್ ಹ್ಯೂಮನ್ಸ್ ಅಂತ ಕರೀತಾರೆ. ಯಾರ್ಲಂಗ್ ಜಾಂಗ್ಬೋ, ಪ್ರೊನೌನ್ಸಿಯೇಷನ್ ಒಬ್ಬೊಬ್ಬರು ಒಂಥರ ಮಾಡ್ತಾರೆ. ಇದು ಯಾವ ಭಾರತೀಯ ನದಿಯ ಹೆಸರು ಅಂತಂದ್ರೆ ಬ್ರಹ್ಮಪುತ್ರ ನದಿಯ ಹೆಸರು. ಬಹಳ ಸಿಂಪಲ್ ಕ್ವಶನ್ ಇದು. ರಾಜಸ್ಥಾನದ ಜಾನಪದ ನೃತ್ಯವನ್ನ ಹೆಸರಿಸಿ. ಯಾವುದು ರಾಜಸ್ಥಾನದ ಜಾನಪದ ನೃತ್ಯ? ಸಾಕಷ್ಟು ಸರಿ ಹೇಳಿದೀವಿ, ಘೂಮರ್. ಸೊ ಘೂಮರ್ ಅನ್ನೋದು ರಾಜಸ್ಥಾನದ ಜಾನಪದ ನೃತ್ಯ. ಕಾಳಿ ಮತ್ತು ತೀಸ್ತಾ ನದಿಗಳ ನಡುವೆ ಹಿಮಾಲಯದ ಯಾವ ಪ್ರಾದೇಶಿಕ ವಿಭಾಗವಿದೆ ಅಂದ್ರೆ, ಸೊ ಡೆಫಿನೆಟ್ಲಿ ಕಾಳಿ ಮತ್ತೆ ತೀಸ್ತಾ ನಡುವೆ ಬರುವಂಥದ್ದು ನಮ್ಮ ನೇಪಾಳ. ಸೊ ಆ ನೇಪಾಳ ಹಿಮಾಲಯ ಇಲ್ಲಿ ಬರುತ್ತೆ. ಬಹಳ ಸಿಂಪಲ್ ಕ್ವಶನ್, ಗೊತ್ತಿದೆ, ಇವೆಲ್ಲ ಓದಿರ್ತೀರಾ. ನೇಪಾಳವು ಎಲ್ಲಿ ಬರುತ್ತದೆ, ಕಾಳಿ ಮತ್ತು ತೀಸ್ತಾ ನದಿ ನಡುವೆ, ಇವೆಲ್ಲ ಓದಿರ್ತೀರಾ. ಬಟ್ ಹಾಕ್ಬೇಕಾದ್ರೆ ಏನೋ ಡಿಫ್ರೆಂಟ್ ಕ್ವಶನ್ ಅಪ್ಪ ಅಂತ ತಪ್ಪಾಕ್ಬಿಡ್ತೀರಾ, ನೋಡ್ಕೊಂಡು ಹಾಕಿ. ಉಜ್ಜಯಿನಿ ಯಾವ ನದಿಯ ದಡದಲ್ಲಿದೆ? 100% ಇದು ಶಿಪ್ರಾ ನದಿ. ಸಾಕಷ್ಟು ಎಕ್ಸಾಮ್ಸ್ ಅಲ್ಲಿ ಬಂದಿದೆ, ವೆರಿ ವೆರಿ ಇಂಪಾರ್ಟೆಂಟ್. ಶಿಪ್ರಾ ಯಾವ ನದಿಯ ಉಪನದಿ? ಇವೆಲ್ಲ ತಿಳ್ಕೊತಾ ಇರ್ಬೇಕು ಹಿಂಗೆ. ಇದು ಚಂಬಲ್, ಚಂಬಲ್ ನದಿಯ ಉಪನದಿ. ಕೆಳಗಿನವುಗಳಲ್ಲಿ ಯಾವ ಜೋಡಿ ನಗರಗಳನ್ನ ಅವಳಿ ನಗರ ಅಂತ ಕರಿತೀವಿ? ಯಾವ ನಗರಗಳನ್ನ ಅವಳಿ ನಗರ ಅಂತ ಕರಿತೀವಿ? ಹೈದರಾಬಾದ್ ಮತ್ತೆ ಸಿಕಂದ್ರಾಬಾದ್, ಇವೆರಡನ್ನು ಕೂಡ ಅವಳಿ ನಗರ ಅಂತ ಕರಿತೀವಿ. ವೆರಿ ವೆರಿ ಇಂಪಾರ್ಟೆಂಟ್, ಆಯ್ತಾ? ಇನ್ನು ನೀಲಿ ಕ್ರಾಂತಿಯು ಯಾವ್ದಕ್ಕೆ ಸಂಬಂಧಿಸಿದೆ? ಗೊತ್ತಿದೆ, ಮೀನು ಸಾಕಾಣಿಕೆ ಅಥವಾ ಜಲಚರ ಸಾಕಣೆ ಉದ್ಯಮ. ವೆರಿ ವೆರಿ ಇಂಪಾರ್ಟೆಂಟ್, ಇದೆಲ್ಲ ಓದಿರ್ತೀರ ನೀವು, ಬಹಳ ಸಿಂಪಲ್ ಕ್ವಶನ್ ಇದು. ಭಾರತದ ವಜ್ರದ ಗಣಿಗಳು ಎಲ್ಲಿದೆ? ಮಧ್ಯಪ್ರದೇಶದಲ್ಲಿದೆ. ವೆರಿ ವೆರಿ ಇಂಪಾರ್ಟೆಂಟ್, ಸಾಕಷ್ಟು ಸರಿ ಕೇಳಿದ್ದಾರೆ. ಇವತ್ತೆಲ್ಲ ಬಹಳ ಸಿಂಪಲ್ ಕ್ವಶನ್ ಹಾಕಿದೀವಿ, ಯಾಕಂದ್ರೆ ತುಂಬಾ ದಿನ ಆಗ್ಬಿಟ್ಟಿತ್ತು. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇವೆಲ್ಲ ಮಾಡ್ತಾ ಇರಲಿಲ್ಲ, ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ರಿ. ಸೊ ಅದಕ್ಕೆ ನಮ್ಮ ಕರೆಂಟ್ ಅಫೇರ್ಸ್ ಅಂತೂ ಸಿಕ್ಕಾಪಟ್ಟೆ ಓಡ್ತಾ ಇದೆ. ನೋಡಿರ್ಬೇಕು, ಯೂಟ್ಯೂಬಲ್ಲಿ ಸಾಕಷ್ಟು ವ್ಯೂಸ್ ಎಲ್ಲ ತಗೊಂಡಿದೆ. MCQಸ್ನು ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಇಮಿಡಿಯೇಟ್ ಆಗಿ ಒಂದು 5 ನಿಮಿಷ ಕೂತ್ಕೊಂಡೆ, 5 ನಿಮಿಷದಲ್ಲಿ ರೆಡಿ ಮಾಡಿ ಬೇಸಿಕ್ ಆಗಿ, ಯಾಕೆಂದ್ರೆ ನಿಮ್ಮ PSI, ಈ PDO, village accountant ಎಲ್ಲ ಬರ್ತಿದೆಯಲ್ಲ, ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಸೊ ಈ ತರ ಹಾಕಿದ್ದೀವಿ. ಬ್ರಹ್ಮಪುತ್ರ ನದಿಯು ಎಲ್ಲಿಗೆ ಹರಿತದೆ? 100% ಬಂಗಾಳ ಕೊಲ್ಲಿಗೆ. ಗೊತ್ತಿದೆಯಲ್ಲ ಮ್ಯಾಪು? ಸೊ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಇಲ್ಲಿಗೆ ಬಂದು ಸೇರುತ್ತೆ, ಆಯ್ತಾ? ಸೊ ಅಂದ್ರೆ ಅದು ಅಸ್ಸಾಮಿಂದ ಹಿಂಗ್ ಬಂದು ಸೇರೋದು. ನಾವೇನ್ ಸರ್ ಹಿಂಗೆ ಆರೋ ಮಾರ್ಕ್ ಮಾಡ್ಬಿಟ್ರಿ ಅಂತ ಕೇಳ್ಬಿಡಿ. ಸೊ ಇಲ್ಲಿ ಬಂದು ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಬ್ರಹ್ಮಪುತ್ರ ಬಂಗಾಳ ಕೊಲ್ಲಿಗೆ ಸೇರುತ್ತೆ. ಕೆಳಗಿನವುಗಳಲ್ಲಿ ಯಾವ ಕಬ್ಬಿಣ ಮತ್ತು ಉಕ್ಕಿನ ಸ್ಥಾವರವನ್ನ ಬ್ರಿಟಿಷ್ ಸಹಯೋಗದೊಂದಿಗೆ ಸ್ಥಾಪಿಸಲಾಯಿತು ಅಂದ್ರೆ ಸೊ ದುರ್ಗಾಪುರ. ಇದನ್ನ ದುರ್ಗಾಪುರ ಪ್ಲಾಂಟ್ನ ಬ್ರಿಟಿಷರ ಸಹಯೋಗದೊಂದಿಗೆ, ಅಂದರೆ ಇಂಗ್ಲೆಂಡ್ನ ಸಹಯೋಗದೊಂದಿಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ಹಂಗೆ ಬಿಲಾಯ್, ರೂರ್ಕೆಲಾ, ಬೋಕರ ಇದೆಲ್ಲ ಓದಿ. ಗೊತ್ತಿಲ್ಲ ಅಂದರೆ ಡೀಟೇಲ್ಡ್ ಆಗಿ ನಮ್ಮ ಜಿಯೋಗ್ರಫಿ ಕ್ಲಾಸ್ ಆ್ಯಪಲ್ಲಿದೆ. ಸೊ ಆರಾಮಾಗಿ ನೋಡಿ. ಅದೆಲ್ಲ ಇಲ್ಲೇ ಹೇಳಲ್ಲ, ಬರ್ತಾ ಇರುತ್ತೆ, ಬಂದಾಗ ಹೇಳೋಣ. ಝೂಮಿಂಗ್ ಅನ್ನ ಯಾವ ಜನಾಂಗ ಅಭ್ಯಾಸ ಮಾಡ್ತಿತ್ತು ಅಂತಂದ್ರೆ ಖಾಸಿಗಳು. ಸೊ ಈಶಾನ್ಯ ರಾಜ್ಯದಲ್ಲಿ ಬರ್ತಕ್ಕಂಥ ಖಾಸಿ ಜನಾಂಗದವರು ಝೂಮಿಂಗ್ ವ್ಯವಸಾಯವನ್ನ ಅಭ್ಯಾಸ ಮಾಡ್ತಿದ್ರು. ಏನ್ ಝೂಮಿಂಗ್ ಅಪ್ಪ ಅಂತಂದ್ರೆ, ಸ್ವಲ್ಪ ವರ್ಷ ಒಂದ್ ಜಾಗದಲ್ಲಿ ಇಲ್ಲೇ ಬೆಳೀತಾ ಇದ್ರು. ಬೆಳೀತಾ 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 ಏನಾಗುತ್ತೆ, ಅದು ಬರ್ಡ್ ಆದಂಗೆ ಇದು ಬಿಟ್ಬಿಟ್ಟು ಇನ್ನೊಂದು ಜಾಗಕ್ಕೆ ಶಿಫ್ಟ್ ಆಗೋದು, ಶಿಫ್ಟಿಂಗ್ ಕಲ್ಟಿವೇಶನ್ ಅಂತಾನೂ ಕರೀತಾರೆ. ಸೊ ಇಲ್ಲಿ ಇಲ್ಲಿ ಖಾಲಿ ಆಗ್ತಿದಂಗೆ ಮತ್ತೆ ಇಲ್ಲಿ ಹಿಂಗೆ ಚಲನೆ ಮಾಡ್ಕೊಂಡ್ ಬರ್ತಾ ಇದ್ರು. ಇದನ್ನ ಝೂಮಿಂಗ್ ಬೇಸಾಯ ಪದ್ಧತಿ ಅಂತ ಕರೀತಾರೆ. ಇದನ್ನ ಸ್ಟಾರ್ಟ್ ಮಾಡಿದವರು ಖಾಸಿಗಳು, ಈಶಾನ್ಯ ರಾಜ್ಯದಲ್ಲಿ ಬರ್ತಕ್ಕಂಥ ಒಂದು ಬುಡಕಟ್ಟು ಜನಾಂಗ. ಸೊ ಇಷ್ಟು ಕೂಡ ಬೇಸಿಕ್ ಆಗಿ ಒಂದು 5 ನಿಮಿಷ ಕೂತಿದ್ದೆ ಫ್ರೀಯಾಗಿ, ಅದಕ್ಕೋಸ್ಕರ ಈ ಥರ ಕ್ವಶನ್ಸ್ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಟಫ್ ಕ್ವಶನ್ಸ್, ಡೀಟೇಲ್ ಕ್ವಶನ್ಸ್ ಎಲ್ಲ ಹಾಕೋಣ. KAS, PDO ಎಲ್ಲ ಎಕ್ಸಾಮ್ಸ್ಗೂ ಉಪಯೋಗ ಹಂಗೆ. ಕೆಲವರೆಲ್ಲ ಸಾಕಷ್ಟು ಜನ, ಸರ್ ನನಗೆ PDF ಬೇಕು, ನೀವು ಮಾಡಿದ ಕ್ಲಾಸ್ದು ಕರೆಂಟ್ ಅಫೇರ್ಸ್ PDF ಬೇಕು ಅಂತ ಕೇಳ್ತಾನೆ ಇರ್ತೀರಾ. ದಯಮಾಡಿ ನಮ್ಮ ಆ್ಯಪನ್ನು ಪ್ಲೇಸ್ಟೋರಲ್ಲಿ ಹೋಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಅಲ್ಲೇ ಇನ್ಸ್ಟಾಲ್ ಮಾಡಿದ ತಕ್ಷಣ ಅಲ್ಲಿ ಫ್ರೀ ಮೆಟೀರಿಯಲ್ಸ್ ಅಂತ ಇದೆ, ಅದರಲ್ಲಿ ಎಲ್ಲ ಸಿಗುತ್ತೆ. ಕರೆಂಟ್ ಅಫೇರ್ಸ್ದು, MCQಸ್ದು ಎಲ್ಲ PDF, videos ಎಲ್ಲ ಅವೈಲೇಬಲ್ ಇರುತ್ತೆ, ಆಯಿತಾ? ಸೊ ಸಿಗೋಣ, ಇನ್ನು ಬೇರೆ ಬೇರೆ ಕ್ವಶನ್ಸ್ ಆ್ಯಡ್ ಮಾಡೋಣ. Thank you very much. Bye, take care.